ಜಾತಿಗಣತಿ ಮಾಡ್ತೀವಿ ಅಂತ ಮನೆಗೆ ಎಂಟ್ರಿ ಕೊಡ್ತಾರೆ. ಆಫೀಸರ್ಸ್ ತರ ಬಂದು ಸ್ಕೆಚ್ ಹಾಕಿತ್ತ ಹಾಕ್ತಾರೆ ಈ ಖತರ್ನಾಕ್ ಕಳ್ಳರು. ನಿಮ್ಮ ಆಧಾರ್ ಕಾರ್ಡ್ ತನ್ನಿ ಅಂತ ಹೇಳಿ ಹೇಳ್ಬಿಟ್ಟು ಆ ನಂತರ ತಮ್ಮ ಕೈ ಚಳಕವನ್ನ ತೋರಿಸ್ತಾರೆ. ಜಾತಿಗಣತಿ ಮಾಡ್ತೀವಿ ಅಂತ ಮನೆಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದೀಗ ಆಫೀಸರ್ಸ್ ತರ ಬಂದು ಸ್ಕೆಚ್ ಅನ್ನ ಹಾಕಿದ್ದಾಳೆ ಖತರ್ನಾಕ್ ಲೇಡಿ. ನಿಮ್ಮ ಆಧಾರ್ ಕಾರ್ಡ್ ತನ್ನಿ ಅಂತ ಹೇಳಿ ಮೊದಲಿಗೆ ಆರ್ಡರ್ ಮಾಡ್ತಾಳೆ. ಆ ನಂತರ ಮನೆಯೊಳಕ್ಕೆ ಹೋಗ್ತಾ ಇದ್ದಂತಹ ಮನೆ ಓನರ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ದಾಳೆ. ಶಿವಮೊಗ್ಗದ ಆಜಾದ್ ನಗರ ಕ್ಲಾರ್ಕ್ ಪೇಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮನೆ ಓನರ್ ಸಮಯ ಪ್ರಜ್ಞೆಗೆ ಅನಾಹುತ ಒಂದು ತಪ್ಪಿದೆ. ಮನೆಯೊಳಕ್ಕೆ ನುಗ್ಗಿದ ಲೇಡಿಯನ್ನ ಮಹಿಳೆ ಲಾಕ್ ಮಾಡಿದ್ದಾರೆ. ಲಾಕ್ ಮಾಡಿದ ನಂತರ ತಮ್ಮ ಪತಿಗೆ ಈ ರೀತಿಯಾಗಿ ಆಗಿದೆ ಅಂತ ಹೇಳಿ ಕರ್ಸ್ಕೊಳ್ತಾರೆ. ನೋಡಿ ಯಾವ ರೀತಿಯಾಗಿ ಯಾಮಾರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ ಜಾತಿ ಗಣತಿ ಹೆಸರಲ್ಲಿ ಅಂತ ಹೇಳಿ.
ಒಂದೊಂದು ಒಂದು ಒಂದೂವರೆ ಗಂಟೆ ಅಷ್ಟೊತ್ತಿಗೆ ಬಂದು ಬೆಲ್ ಹಾಕಿದ್ರು ಸರ್. ಹಾಕಿ ಅದು ಆಧಾರ್ ಕಾರ್ಡ್ ನೆಪ ಆಧಾರ್ ಕಾರ್ಡ್ ನಾನು ಸೆನ್ಸಸ್ಸಿಗೆ ಮಾಡಕ್ಕೆ ಬಂದಿರೋದು, ಆಧಾರ್ ಕಾರ್ಡ್ ತೋರಿಸಿ ಅಂತಾರೆ. ಯಾರೂ ಇಲ್ಲ ಅಂತ ಹೇಳಿದ್ರು, ಕೇಳಲಿಲ್ಲ. ತುಂಬ ಫೋರ್ಸ್ ಮಾಡಿ ಇದು ಮಾಡಿದ್ರು. ಹೋಗಿ ಬಾಗಿಲು ತೆಗೆದೆ, ಇಲ್ಲ ಒಬ್ರದ್ದೇ ಕೊಡಿ ಆಧಾರ್ ಕಾರ್ಡ್, ಬೇರೆಯವ್ರದ್ದು ಯಾರ್ದು ಬೇಡ, ಇಲ್ಲ ಅಂದೆಲ್ಲ ನೀವು ಬೇರೆಯವ್ರದ್ದೆಲ್ಲ ಒಂದೊಂದೇ ಕೊಡಿ ಅಂತ ಆಧಾರ್ ಕಾರ್ಡ್ ಒಳಗಡೆ ತರಕ್ಕೆ ಹೋಗಿದಲ್ಲಿ ಇವ್ರು ಬಂದು ಡೋರ್ ಲಾಕ್ ಮಾಡಿ ರಾಡಲ್ಲಿ ಹೊಡೆದಿರೋದು. ರೂಮ್ ಬೆಡ್ರೂಮ್ ಹತ್ರನೇ ಬಂದು. ಪರಿಚಯಸ್ಥರಂದರೆ ನಮ್ಮ ಇವರು ಸೊಸೆ ಇದ್ದಾರಲ್ಲ, ಅವ್ರ ರಿಲೇಷನ್ ಸರ್, ಅವರು ಸಂಬಂಧಿಕರು, ಅವ್ರ ರಿಲೇಷನ್.
ಹಾಂ, ಸಂಬಂಧಿಕರು.
ಇಲ್ಲ, ಅವ್ರು ತುಂಬ ಫುಲ್ ಕವರ್ ಆಗಿದ್ರು ಅವರು, ಗೊತ್ತಾಗಿಲ್ಲ ಅವರು.
ಹಾಂ.
ಒಂದು ಫಸ್ಟ್ ಟೈಮು ಒಂದೆರಡು ಸರಿನೂ ಬಂದಿದ್ರು ಅವರು, ಅವರಂತ ನಂಗೆ ಗೊತ್ತಾಗಿಲ್ಲ.
ಹ್ಞೂ.
ಅವರು ಬ್ಯಾಗಲ್ಲಿ ನಾನು ನೋಡಿಲ್ಲ, ಮನೇಲೆಲ್ಲ ಅಲ್ಲಿ ನೋಡಿದ್ದಾರೆ, ನಂಗೆ ಹೊಡೆದ್ರಲ್ಲ ಸರ್, ಗೊತ್ತಾಗಿಲ್ಲ ನನಗೆ.
ಹಾಂ.
ಅಲ್ಲೇನೋ ತ ಐಟಮ್ ಎಲ್ಲ ಇತ್ತಂತೆಪ್ಪ, ನಂಗೆ ಗೊತ್ತಿಲ್ಲ.
ಹಾಂ.
ರಾಡಿಂದ ಹೊರಟಿ ಹೊಡಿರೋದು. ಈಗ ಆಧಾರ್ ಕಾರ್ಡ್ ತೆಗ್ದು ಹೀಗೆ ತಿದ್ದೆ ಅಲ್ಲ ನಾನು, ತಲೆ.
ಹಾಂ. ನಾವು ಮನೇಲಿ ಇರಲಿಲ್ಲ ನಿನ್ನೆ ಶುಕ್ರವಾರದ್ರಿಂದ ನಮಾಜಿಗೆಲ್ಲ ನಮ್ಮ ನಮಾಜಿಗೆ ಹೋಗಿದ್ವಿ. ಮನೇಲಿ ಯಾರೂ ಇರಲಿಲ್ಲ. ಇವರು ಸೆನ್ಸಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಬಂದಿದ್ದಾರೆ. ಇಲ್ಲ, ನಾನು ನಮಾಜಿಗೆ ಹೊತ್ತಾಗುತ್ತೆ, ಸ್ನಾನಕ್ಕೆ ಹೊತ್ತಾಗಿದೆ ಅಂತ ನಾ ಆಮೇಲೆ ಬರ್ರಿ ಅಂತ ಹೇಳಿದ್ದಾರೆ. ನಮಾಜಿ ಮುಗಿಸ್ಕೊಂಡು ಬರ್ರಿ. ಇಲ್ಲ ಮೇಡಮ್, ಆಗಿಬಿಡಿ, ಎಲ್ಲ ಮನೇದಾಗಿದೆ, ನಿಮ್ದು ಒಂದು ಉಳ್ಕೊಂಡಿದೆ ಅಂತ ಹೇಳಿ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳಿದ್ದಾರೆ. ಅವರು ಹೊರಗೆ ಕೂರಿಸಿ ಅವ್ರು ಒಳಗೆ ಹೋಗ್ಯಾರೆ. ಇವ್ರು ಒಳಗೆ ಹೋಗಿದ್ದು ನೋಡಿ ಅವ್ರು ಹಿಂದೆ ಹೋಗ್ಯಾರೆ. ಇವ್ರು ಆಧಾರ್ ಕಾರ್ಡ್ ತೊಗೊಂಬಂದು ಬರೋ ಅಷ್ಟರಲ್ಲಿ ತಿರುಗಿದಾಗ ಒಂದು ಸಡನ್ನಾಗಿ ಅಟ್ಯಾಕ್ ಮಾಡಿದ್ದಾರೆ ರಾಡಿಂದ. ರಾಡಿಂದ ಅಟ್ಯಾಕ್ ಮಾಡಿ ಇವರು ಕೂದಲು ಎಳ್ಕೊಂಡು ಹಾಲಿಗೆ ಕರ್ಕೊಂಬಂದಿದ್ದಾರೆ. ರಕ್ತ ಎಲ್ಲ ಚೆಲ್ಲಿದ್ದಾರೆ ಹಾಲಲ್ಲೆಲ್ಲ. ಅವರು ಇದು ರೆಸಿಸ್ಟ್ ಮಾಡಿದ್ದಾರೆ. ರೆಸಿಸ್ಟ್ ಮಾಡಿದ್ದಕ್ಕೆ ಇವ್ರ ಮೇಲೆ ಕೂತ್ಕೊಂಡು ಎದೆ ಮೇಲೆ ಬಾಯ ಬಾಯಲ್ಲಿ ಇದು ಬಟ್ಟೆ ತುರಿಸಿ ತುರುಕಿ ಅದೇ ಇವ್ರ ಮೇಲಿಂದಾನೇ ಇವರಿಗೆ ಕುತ್ತಿಗೆ ಹಿಸ್ಕಕ್ಕೆ ಟ್ರೈ ಮಾಡಿದಾಳೆ. ಇವ್ರು ಸ್ವಲ್ಪ ಜ್ಞಾನ ತಪ್ಪದಂಗೆ ಆಗಿದೆ ಇವರಿಗೆ. ಆ ತಪ್ಪಿದ್ದು ನೋಡಿದ್ದಕ್ಕೆ ಮತ್ತೆ ಒಳಗೆ ಹೋಗ್ಯಾಳೆ ಅವಳು, ಏನಿದೆ ಅಂತ ನೋಡೋಕ್ಕೆ. ಆ ಟೈಮಲ್ಲಿ ಇವ್ರು ಮತ್ತೆ ಕಿರ್ಚ್ಕೊಂಡು ಬಾಗಿಲು ತಕ್ ಬಾಗಿಲು ಹಾಕ್ಕೊಂಡಿದ್ಲು ಅವಳು ಒಳಗಿಂದ. ಆ ಬಾಗಿಲು ತಕ್ಕೊಂಡು ಕಿರ್ಚ್ಕೊಂಡು ಹೊರಗೆ ಬಂದಿದ್ದಾರೆ. ಆ ಹೊರಗೆ ಬಂದಾಗ ಜನರೆಲ್ಲ ಕಿರ್ಚ್ಕೊಂಡು ಸೌಂಡಿಗೆ ಬಂದು ಅವ್ರು ಅವಳ ಬ್ಯಾಗಲ್ಲಿ cutting machine, cutting plier, screwdriver, ಖಾರದ ಪುಡಿ ಡಬ್ಬಿ ಇತ್ತು, ಗ್ಲೌಸ್ ಇದೆ, ಕತ್ರಿ ಇತ್ತು, ಎಲ್ಲ ಇದು ಪ್ರೀ ಪ್ಲ್ಯಾನ್ ಮಾಡ್ಕೊಂಬಂದು ಸಳ. ಈಗ ಕಟಿಂಗ್ ಮಿಷಿನ್ ಸಹ ತಂದಿಯಾಳಂದರೆ ಅವ್ರು ಎಲ್ಲ ಇದು ಮಾಡ್ಕೊಂಬಂದಿಯಾಳೆ. ಆಮೇಲೆ ಇವಳಿಗೆ ಹಿಡ್ದಾದ ಇವಳು ಬಾತ್ರೂಮೆಲ್ಲ ಹೊತ್ಕೊಂಡಿದ್ಲು. ಎಲ್ಲ ಜನ ಹೋಗಿ ನೋಡಿದಾಗ ಬಾತ್ರೂಮ್ ಹೊತ್ಕೊಂಡಿದ್ಲು. ಅವಾಗ ಹಿಡ್ಕೊಂಬಂದಿದ್ದಕ್ಕೆ ಅವಾಗ ಫೋನ್ ಮಾಡಿದಳು ಗಂಡನಿಗೆ, ಈಗ ನಂಗೆ ಹಿಡ್ಕೊಂಬಿಟ್ಟಾರೆ ಬನ್ನಿ ಅಂತೇಳಿ. ಅವನು ಆ.